ನಿಮ್ಮನೇಲಿ ಏನಾದ್ರೂ ಕುಕ್ಕರಲ್ಲಿ ಅನ್ನ ಮಾಡಿದ್ರೆ ಮೆತ್ತಗಾಗ್ತಿದೆಯಾ? ಹಾಗಿದ್ರೆ ಈ ರೀತಿಯಾಗಿ ಟ್ರೈ ಮಾಡಿ ನೋಡಿ, ಸೂಪರ್ ಆಗಿ ಉದುರುದುರಾಗಿ ಅನ್ನ ಬರುತ್ತೆ. ಇದ್ರ ಜೊತೆಗೆ ಹೋಟೆಲ್ ಸ್ಟೈಲ್ ನುಗ್ಗೆಕಾಯಿ ಸಾಂಬಾರ್ ಕೂಡ ತೋರಿಸ್ತಾ ಇದ್ದೀನಿ. ಇದಕ್ಕೆ ಒಂದ್ ಕಪ್ ಅಕ್ಕಿ ಒಂದೆರಡ್ ಸತಿ ತೊಳ್ಕೊಂಡ್ಬಿಟ್ಟು ಒಂದೂವರೆ ಕಪ್ ಅಷ್ಟು ನೀರು, ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ರೆಡಿ ಮಾಡ್ಕೊಳ್ಳಿ. ಜೊತೆಗೆ ಸಾಂಬಾರ್ಗೆ ಅಂತ ನಾನು ಅರ್ಧ ಕಪ್ ಅಷ್ಟು ತೊಗರಿ ಬೇಳೆನ ನೀಟಾಗಿ ತೊಳ್ಕೊಂಡು ಅದಕ್ಕೆ ಒಂದ್ ಈರುಳ್ಳಿ, ಒಂದ್ ಮೂರು ಟೊಮೆಟೊ ಹಾಕಿ ಒಂದೆರಡ್ ಕಪ್ ಅಷ್ಟು ನೀರ್ ಹಾಕೋತಾ ಇದ್ದೀನಿ. ಅದೆಲ್ಲ ನೀಟಾಗಿ ಮುಳುಗ್ತಾ ಇದೆ ಅಂದಾಗ ಒಂದ್ ಸ್ವಲ್ಪ ಅದಕ್ಕೆ ಟರ್ಮರಿಕ್ ಪೌಡರ್ ಹಾಕ್ಬಿಟ್ಟು ಇದನ್ನ ಕುಕ್ಕರ್ ಅಲ್ಲಿ ಇಟ್ಕೋತಾ ಇದ್ದೀನಿ. ಕುಕ್ಕರ್ಗೆ ಸ್ವಲ್ಪ ನೀರ್ ಹಾಕೊಂಡ್ಬಿಟ್ಟು ಈ ರೀತಿಯಾಗಿ ಪಾತ್ರೆ ಮುಚ್ಚಿ ಇಟ್ಕೊಂಡ್ರೆ ಕ್ಲೀನ್ ಆಗಿ ಇರುತ್ತೆ, ಯಾವ್ದೇ ರೀತಿಯಾಗಿ ಮೆಸ್ಸಿ ಆಗೋದಿಲ್ಲ ಕುಕ್ಕರ್ ಒಳಗೆ. ಇದಾದ್ಮೇಲೆ ಫಸ್ಟಿಗೆ ಕುಕ್ಕರ್ನ ಇಟ್ಬಿಟ್ಟು ಒಂದೆರಡ್ ನಿಮಿಷ ಆದ್ಮೇಲೆ ಸೀಟಿ ಹಾಕೊಳ್ಳಿ. ಅದು ನಾಲ್ಕ್ ಸೀಟಿ ಬರ್ಬೇಕು. ಸೊ ಈ ಕನ್ಸಿಸ್ಟೆನ್ಸಿನಲ್ಲಿ ನೀವು ಮಾಡ್ಕೊಂಡ್ರೆ ಸೂಪರ್ ಆಗಿ ಅನ್ನ ಯಾವ್ದೇ ರೀತಿನೂ ಮೆತ್ತಗಾಗಲ್ಲ. ನೋಡಿ ಎಷ್ಟು ಪರ್ಫೆಕ್ಟ್ ಆಗಿ ಅದು ಕುಕ್ ಆಗಿದೆ. ಸೊ ಈಗ ನಮ್ಗೆ ನುಗ್ಗೆಕಾಯಿ ಸಾಂಬಾರ್ ಹೇಗ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ಫಸ್ಟಿಗೆ ಆ ಟೊಮ್ಯಾಟೊ ಮೇಲ್ಗಡೆ ಇರೋ ಸಿಪ್ಪೆ ಎಲ್ಲ ತಕೊಂಡು ಮ್ಯಾಶರಲ್ಲಿ ನೀಟಾಗಿ ಮ್ಯಾಶ್ ಮಾಡ್ಕೊಳ್ಳಿ. ಮಾಡ್ಕೊಂಡಾದ್ಮೇಲೆ ಒಗ್ಗರಣೆಗೆ ಅಂತ ನಾನೊಂದ್ ಐದ್ ಚಮಚದಷ್ಟು ಎಣ್ಣೆ ಹಾಕೊಂಡು ನಾರ್ಮಲ್ ಆಗಿ ಒಗ್ಗರಣೆ ಕೊಡ್ಕೋತಾ ಇದ್ದೀನಿ. ಸ್ವಲ್ಪ ಸಾಸಿವೆ ಜೊತೆಗೆ ಇನ್ನೊಂದ್ ಕಪ್ಪಷ್ಟು ಈರುಳ್ಳಿ ಉದ್ದುದ್ದನಾಗಿ ಹೆಚ್ಕೊಂಡಿದ್ದೀನಿ. ಜೊತೆಗೆ ಇಲ್ಲಿ ನುಗ್ಗೆಕಾಯಿನ ಮೇಲ್ಗಡೆ ಸಿಪ್ಪೆ ಸ್ವಲ್ಪ ತಕ್ಕೊಂಡಿದ್ದೀನಿ, ಇಲ್ಲ ಅಂತಂದ್ರೆ ಹಾರ್ಡಾಗಿ ಬರುತ್ತೆ ಅಂತ. ಅದಾದ್ಮೇಲೆ ಒಂದ್ ಸ್ವಲ್ಪ ಕರಿಬೇವು, ಹಿಂಗು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡು ಇದನ್ನ ಸ್ವಲ್ಪ ಎಣ್ಣೆನಲ್ಲಿ ಬಾಡಿಸ್ಕೋತಾ ಇದ್ದೀನಿ. ಈ ಹಂತದಲ್ಲಿ ನಾವು ಒಂದ್ ಸ್ವಲ್ಪ ನೀರ್ ಹಾಕೊಂಡು ಒಂದು ಕುದಿ ಬರಕ್ಕೆ ಇನ್ನೇನ್ ಸ್ಟಾರ್ಟ್ ಆಗ್ತಿದೆ ಅಂದಾಗ ಒಂದ್ ಸ್ವಲ್ಪ ಅರಿಶಿನ ಪುಡಿ ಜೊತೆಗೆ ಏನ್ ಬೇಯಿಸ್ಕೊಂಡಿದ್ವಲ್ಲ ತೊಗರಿ ಬೇಳೆ ಮತ್ತೆ ಟೊಮ್ಯಾಟೊ ಅದನ್ನ ಹಾಕೋತಾ ಇದ್ದೀನಿ. ಇದೆಲ್ಲ ಆದ್ಮೇಲೆ ಎಲ್ಲ ಮಸಾಲಾ ಪದಾರ್ಥಗಳಾಗಿರೋ red chilli powder, sambar powder, coriander powder, garam masala ಎಲ್ಲ ಹಾಕೊಂಡು ಒಂದ್ ಹತ್ತು ನಿಮಿಷ ನಾನು ಹುಣಸೆ ಹಣ್ಣಿನ ರಸ ನೆನೆಯಕ್ಕಿಟ್ಟಿದ್ದೆ, ಅದನ್ನು ಹಾಕೊಳ್ಳಿ. ಅದಾದ್ಮೇಲೆ ಇದು ನೀಟಾಗಿ ಕುದಿಯಕ್ಕೆ ಸ್ಟಾರ್ಟ್ ಮಾಡ್ಲಿ. ಆ ಹಂತದಲ್ಲಿ ಒಂದ್ ಸ್ವಲ್ಪ ಉಪ್ಪು ಹಾಕೊಳ್ಳಿ. ಕುದೀತಿರುವಾಗ ಒನ್ ಟೇಬಲ್ ಸ್ಪೂನ್ ಅಷ್ಟು ಬೆಲ್ಲದ ಪುಡಿ ಜೊತೆಗೆ ಕೊತ್ತಂಬರಿ ಹಾಕೊಂಡ್ರೆ ಸೂಪರ್ ಆಗಿರೋ ಹೋಟೆಲ್ ಸ್ಟೈಲ್ ನುಗ್ಗೆಕಾಯಿ ಸಾಂಬಾರ್ ರೆಡಿ ಆಗತ್ತೆ. ಈ ಸಾಂಬಾರ್ಗೆ ಬೆಲ್ಲ ಹಾಕೋದ್ ಮಾತ್ರ ಮರಿಬೇಡಿ, ಅದು ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ. ನೋಡಿ ಏನ್ ಸೂಪರ್ ಆಗಿ ನಮ್ಮ ಪರ್ಫೆಕ್ಟ್ ಆಗಿರೋ ಅನ್ನ ಸಾಂಬಾರ್ ರೆಡಿ ಆಗಿದೆ. ಇದ್ರ ಜೊತೆಗೆ ನೀವೊಂದ್ ಸ್ಪೂನ್ ಅಷ್ಟು ತುಪ್ಪ ಹಾಕೊಂಡು ತಿಂದ್ರೆ ಆಹಾ ಸೂಪರ್ ಆಗಿರುತ್ತೆ ರೀ. ರೆಸಿಪಿನ ಇದೇ ರೀತಿ ಟ್ರೈ ಮಾಡಿ ನೋಡಿ, ಹೇಗ್ ಬಂತು ಅಂತ ನಂಗೆ ತಿಳಿಸೋದ್ ಮಾತ್ರ ಮರಿಬೇಡಿ. ಹಾಗೆ ನನ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮೊದ್ಲು ಸಬ್ಸ್ಕ್ರೈಬ್ ಮಾಡಿ. Thank you.